ವಿಠ್ಠಲ್ ಹೇರು ಅವರಿಗೆ, ವಿಠ್ಠಲ್ ಹೇರು ಅವರಿಗೆ, ವಿಠ್ಠಲ್ ಹೇರು ಅಭಿಮಾನಿ ಲಚ್ಚಪ್ಪ ಜಮಾದಾರ್ ಅವರಿಗೆ, ವಿಠ್ಠಲ್ ಹೇರು ಅಭಿಮಾನಿ ಲಚ್ಚಪ್ಪ ಜಮಾದಾರ್ ಅವರಿಗೆ, ವಿಠ್ಠಲ್ ಹೇರು ಹಾದಿ ನಡೆಯುತ್ತಿರುವ ಲಚ್ಚಪ್ಪ ಜಮಾದಾರ್ ಅವರಿಗೆ, ವಿಠ್ಠಲ್ ಹೇರು ಹಾದಿ ಚೌಡನವರಿಗೆ, ಅಂಬಿಗರ ಚೌಡನವರಿಗೆ, ವಿಠ್ಠಲ್ ಹೇರು ಅವರಿಗೆ, ವಿಠ್ಠಲ್ ಹೇರು ಅವರಿಗೆ, ವಿಠ್ಠಲ್ ಹೇರು ಅನ್ವಯದ ಲಚ್ಚಪ್ಪ ಜಮಾದಾರ್ ಅವರಿಗೆ, ವಿಠ್ಠಲ್ ಹೇರು ಅನ್ವಯದ ಲಚ್ಚಪ್ಪ ಜಮಾದಾರ್ ಅವರಿಗೆ.
ದಿವಂಗತ ವಿಠ್ಠಲ್ ಹೇರೂರವರ ನಂತರ ಯಾರಾದರೂ ತನ್ನ ಸ್ವಂತ ಖರ್ಚದಲ್ಲಿ ಹತ್ತಿಪ್ಪತ್ತು ಸಾವಿರ ಜನ ಕೋಲಿ ಸಮಾಜದವರನ್ನ ನೆರೆಸಿ ಹೋರಾಟ ಮಾಡೋಂಥ ಶಕ್ತಿ ಅದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂದ್ರೆ ಅದು ಲಚ್ಚಪ್ಪ ಜಮಾದಾರು ಒಬ್ಬರಿಗೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಎರಡನೇ ತಾರೀಕ ಚಿತ್ತಾಪುರ ತಾಲೂಕಿನಲ್ಲಿ ಕೋಲಿ ಸಮಾಜ ಮತ್ತು ತಳವಾರ ಮತ್ತು ಕೋಲಿ ಕಬ್ಬಲಿಗ ಸಮಾಜದವರಿಗೆ ಎಸ್ ಟಿ ಸೇರ್ಪಡೆ ಮಾಡಬೇಕು, ತಳವಾರ ಸರ್ಟಿಫಿಕೇಟ್ ತಡೆ ಹಿಡಿದಂಥ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಪ್ರೆಸ್ ಮೀಟ್ ಮಾಡಿದೆವು. ನಾವೆಲ್ಲರೂ ಸಂಘಟನೆಯಿಂದ ಅವತ್ತಿನ ದಿವಸ ನಮಗೂ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ಅವಕಾಶ ಕೇಳಿದೆವು ಜಿಲ್ಲಾ ಅಧಿಕಾರಿಗಳಿಗೆ. ನಾವು ಯಾವುದೇ ಪಥಸಂಚಲನ ಮಾಡ್ತೀವಿ ಅಥವಾ ಆರ್ ಎಸ್ ಎಸ್ ವಿರುದ್ಧ ನಾವು ಪಥಸಂಚಲನ ಮಾಡ್ತೀವಿ ಅಂತೇಳಿ ಎಲ್ಲಿ ನಾವು ಅದು ಶಬ್ದ ಎತ್ತಿಲ್ಲ. ಅದಕ್ಕಾಗಿ ಅವತ್ತು ಈ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಾ ಇದ್ದಾರೆ ಮಾನ್ಯ ಅವ್ವಣ್ಣ ಮೇಕೇರಿ ಸಾಬರ ತಂಡ. ಅವ್ರೇನು ಅವತ್ತು ಜೊತೆ ಬಂದಿದ್ರು, ಬಹಳಷ್ಟು ಜನರ ಹೆಸರು ನನಗೆ ನೆನಪಿಲ್ಲ. ಅದಕ್ಕೆ ದಯಮಾಡಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಲಚ್ಚಪ್ಪ ಜಮಾದಾರ್ ಅವರು ಯಾವ ರೀತಿ ಹೋರಾಟ ಮಾಡ್ತಾರ ಅದೇ ರೀತಿ ನೀವು ಕೂಡ ಸಮಾಜಕ್ಕಾಗಿ ಹೋರಾಟ ಮಾಡ್ರಿ. ಯಾವುದೇ ತಾಲೂಕದಲ್ಲಿರಲಿ, ಯಾವುದೇ ಪಕ್ಷದಾಗಿದ್ರು ಕೂಡ ಅವರು ಪಕ್ಷ ನೋಡಲ್ಲ, ಸಮಾಜ ಅಂತ ಬಂದಾಗ ಸಮಾಜದ ಪರವಾಗಿ ನಿಂತಂತ ಅನೇಕ ಉದಾಹರಣೆಗಳಿವೆ. ಇವತ್ತು ಕಳೆದ ಬಾರಿ ಬಿಜೆಪಿಯಲ್ಲಿದ್ದರೂ ಕೂಡ ಸಮಾಜ.
ಅಂಬಿಗ ಬೆಸ್ತ ತಳವಾರ್ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಅಲ್ಲಿ ನಾವು ನವೆಂಬರ್ ಎರಡನೇ ತಾರೀಕು ಅಲ್ಲಿ ಹೋರಾಟ ಮಾಡಕ ನಾವು ಉದ್ದೇಶಿಸಿದೆವು. ಯಾಕಂದ್ರೆ ಚಿತ್ತಾಪುರ ತಾಲೂಕ ಇವಾಗ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದ ಎಲ್ಲ ವಿಡಿಯೋಗಳು ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಕೇಂದ್ರ ಬಿಂದುವಾಗಿದೆ. ಎಲ್ಲ ಚಾನೆಲ್ಗಳಲ್ಲಿ ಅಲ್ಲಿ ಚಿತ್ತಾಪುರ ತಾಲೂಕದ ಕಣ್ಣು ಕಣ್ಣಿನಲ್ಲಿದೆ. ಅದಕ್ಕಾಗಿ ಎಲ್ಲ ವಿಡಿಯೋಗಳಲ್ಲಿ ಇವತ್ತು ಹೈಕೋರ್ಟ್ನಲ್ಲಿ, ಮೀಡಿಯಾದಲ್ಲಿ ಅಲ್ಲಿ ಎಲ್ಲ ಕಡೆ ಇವತ್ತು ನಮ್ಮ ಕೋಲಿ ಕಬ್ಬಲಿಗ ಸಮಸ್ಯೆಯನ್ನು ಗೊತ್ತಾಗುತ್ತದ, ಎಲ್ಲ ಕಡೆ ಪ್ರಚಾರ ಆತಂತ ಒಂದೇ ಉದ್ದೇಶಕ್ಕಾಗಿ ನಾವು ಅಲ್ಲಿ ಹೋರಾಟ ಮಾಡಬೇಕಂತ ಉದ್ದೇಶ ಇದೆ ಹೊರತು ಪಥಸಂಚಲನ ಮಾಡ್ಲಿಕ್ಕೆ ನಾವು ಅಲ್ಲಿ ಬಂದಿಲ್ಲ. ಮುಂದೂ ಪಥಸಂಚಲನ ಮಾಡಲ್ಲ, ನಾವು ಹೋರಾಟ ಮಾಡ್ತೇವೆ ಲಚ್ಚಪ್ಪ ಜಮಾದಾರ ತರ. ಇವತ್ತೇನು ಹೇಳ್ತಾ ಇದ್ದಾರೆ ಅಂತಂದ್ರೆ ಲಚ್ಚಪ್ಪ ಜಮಾದಾರರು ಬೇರೆಯವರು ಓಲೈಕೆ ಮಾಡ್ಲಿಕ್ಕೆ, ಬೋಲೆ ಬೇರೆಯವರಿಗೆ ಹೊಗಳಕ್ಕೆ ಇವತ್ತ ಸಮಾಜವನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸ್ವಾಮಿ, ಆ ರೀತಿಯಾಗಿ ನಾವು ಮಾಡತಾ ಇದ್ದಿಲ್ಲ. ಇವತ್ತು ಸುಮಾರು ಕರೋನಾ ಬಂದರು ಕೂಡ ಲಚ್ಚಪ್ಪ ಜಮಾದಾರರು ಹೋರಾಟ ಮಾಡಿದ್ದಾರೆ.
ಇವತ್ತ ಅವ್ರ ಮ್ಯಾಗ ಕೇಸ್ ಬಿದ್ದರು ಕೂಡ ಬಿಜೆಪಿಯಲ್ಲಿ ಇದ್ದರು, ನೀವು ಬಿಜೆಪಿಯಲ್ಲಿ ಇದ್ದೀರಿ, ಅವರು ಬಿಜೆಪಿಯಲ್ಲಿ ಇದ್ದರು, ನೀವ್ಯಾಕೆ ಹೋರಾಟ ಮಾಡಿಲ್ಲ? ಇವತ್ತು ಲಚ್ಚಪ್ಪ ಜಮಾದಾರವರು ಅರೆಬೆತ್ತಲೆಯಾಗಿ ಹೋರಾಟ ಮಾಡಿದ್ದಾರೆ, ನೀವ್ಯಾಕೆ ಮಾಡಲಿಲ್ಲ? ನೀವು ಮಾಡುವಂತಲ್ಲ ಸಮಾಜ ಕಳಕಳಿ ಇದ್ದಾರೆ. ನೀವು ಬಿಜೆಪಿಗೋಸ್ಕರ ಮಾತ್ರ ಹೋರಾಟ ಮಾಡ್ತಾ ಇದ್ದೀರಿ, ಸಮಾಜಕ್ಕಾಗಿಗೋಸ್ಕರ ಮಾಡುತ್ತಿಲ್ಲ. ನೀವು ಬೇರೆಯವರಿಗೆ ಓಲೈಕೆ ಮಾಡತ್ತಾರ, ಬೇಲೆಗೆ ಓಲೈಕೆ ಆಗಿಲ್ಲ. ನೀವು ಹೋರಾಟ ಮಾಡೋದು ನಿಮ್ಗೋಸ್ಕರ ಮಾತಾಡ್ತೀರಿ. ಇವತ್ತು ಹತ್ತರಿಂದ ಒಂದರಿಂದ ಹತ್ತು ಗಂಟೆ ತನಕ ನೀವು ಹೋರಾಟ ಮಾಡ್ತೀರಿ. ಹತ್ತು ಗಂಟೆ ಆದ ತಕ್ಷಣ ಬೆಳಗ್ಗೆ ಎದ್ದ ಕೂಡಲೇ ಸಚಿವರ ಮನೆಯಾಗ ಇರ್ತೀರಿ, ಬಿಜೆ ಕಾಂಗ್ರೆಸ್ ಸಚಿವರ ಮನೆಯಾಗ ಇರ್ತೀರಿ. ಕಾಂಗ್ರೆಸ್ ಅದನ್ನ ತಪ್ಪದ. ಇವತ್ತ ಇವತ್ತು ನೀವು ಮುಂಜಾನೆ ಮಾತಾಡ್ತೀರಿ, ಬೆಳಗ್ಗೆ ಮುಂಜಾನೆ ಮಿನಿಸ್ಟರ್ ಮನೆಯಾಗ ಇರ್ತೀರಿ, ನೀವು ಎಮ್ ಎಲ್ ಎ ಮನೆಯಾಗ ಇರ್ತೀರಿ, ಎಲ್ಲರ ಮನೆಯಾಗ ಇರ್ತೀರಿ. ನಿಮ್ಮ ಹೋರಾಟ ಯಾವ ಲೆಕ್ಕಕ್ಕದ ಹೇಳ್ಕೊಳ ಬೇಕಾದ್ರೆ? ಇವತ್ತು ನೀವು ಹೋರಾಟ ಇದ್ರೆ ಹೋರಾಟ ಮುಖಾಂತರ ಪಡಿಬೇಕು ಹೊರತು ನೀವು ಸುಮ್ಮನೆ ಇನ್ನೊಬ್ಬರ ಮನೆಗೆ ಹೋಗಿ ಬಾಕಲು ಹೋಗಿ ಅವಮಾನ ಮಾಡ್ಬೋದು ಕಳ್ಬೇಕು ಈ ಸಮಾಜಕ್ಕಾಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಮುಂದಿನ ದಿನಗಳಲ್ಲಿ ಲಚ್ಚಪ್ಪ ಜಮಾದಾರ್ ಕೋಲಿ ಸಮಾಜ ಹೋರಾಟ ಮಾಡ್ತಾನೆ ಇರ್ತಾರ. ಇವತ್ತು ರಾಜ್ಯ ಮಟ್ಟದ ಹೋರಾಟ ಮಾಡ್ತಾವ, ರಾಷ್ಟ್ರ ಮಟ್ಟದ ಹೋರಾಟ ಮಾಡ್ತೀವಿ. ಮುಂಬರುವ ದಿನಗಳಲ್ಲಿ ಜನ ಟೈಮ್ ತೊಗೊಂಡು ಕೇಸಿ, ಸಮಯ ತೊಗೊಂಡು ಕೇಸಿ, ಕಲ್ಯಾಣ ಕರ್ನಾಟಕದ ಎಲ್ಲ ಜನರ ವಿಶ್ವಾಸ ತೊಗೊಂಡು ಕೇಸಿ, ಎಲ್ಲ ಪಕ್ಷದ ವಿಶ್ವಾಸ ತೊಗೊಂಡು ಲಚ್ಚಪ್ಪ ಜಮಾದಾರ್ ಅವರು ಎಲ್ಲ ಸಮಾಜದ ವಿಶ್ವಾಸ ತೊಗೊಂಡು ಕೇಸಿ ಒಂದು ದೊಡ್ಡ ಹೋರಾಟ ಮಾಡ್ತಾ ಇದೀವಿ. ಇವತ್ತು ಲಚ್ಚಪ್ಪ ಜಮಾದಾರ್ ಸಮಾಜಕ್ಕಾಗ್ಯಾರ, ಇವತ್ತು ವಿಠ್ಠಲರು ಪಕ್ಕ ಅಭಿಮಾನಿಯಾರ. ಇವತ್ತು ಅವರು ಯಾರ್ದು ಐದು ಪೈಸೆ ತೊಗೊಂಬಲ್ಲ, ಸ್ವಂತ ಖರ್ಚ, ಸ್ವಂತ ಹೊಲ ಬೆಳೆದಂತ ರೊಕ್ಕ ತಂದು ಕೇಸಿ ಇವತ್ತು ಕೋಲಿ ಸಮಾಜ ಹೋರಾಟಕ್ಕೆ ಹಾಕುತ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಹುಬ್ಬಳ್ಳಿಯಲ್ಲಿ ಅಂಜಲಿಯಲ್ಲಿ ಮಾರಾಡಾದಾಗ ಮಾರಾದಾಗ ರೇಪ್ ಮಾಡೋದಾಗ ಸ್ವಂತ ಕೇಸಿ ಅಲ್ಲಿ ಒಂದು ಲಕ್ಷ ರೂಪಾಯಿ ಲಚ್ಚಪ್ಪ ಜಮಾದಾರ್ ಕೈಲಿ ಕೊಟ್ಟಿದಾರ. ಆ ನಂತರ ಅಲ್ಲಿ ನಮ್ಮ ಎಮ್ ಎಲ್ ಸಿ ಆದಂಥ ತಿಪ್ಪರಪ್ಪ ಕಮಕನೂರ್ ಸಾಹೇಬರು ಬಂದರು. ಸುಮಾರು ಚಿಂಚೋಳಿಯಲ್ಲಿ ಕರೋನಾದಲ್ಲಿದ್ದಾಗ ಅಲ್ಲಿ ಒಂದು ಹುಡುಗಿ ಹುಡುಗಿದಾಗ ಹುಡ್ಡ ಹುಡು ಹುಡುಗಳಿದಾಗ ಒಂದು ಹುಡುಗಿ ರೇಪ್ ಮಾಡಿದ್ರ ಮತ್ತೆ ಮೊದಲೇ ಲಚ್ಚಪ್ಪ ಜಮಾದಾರ್ ಹೋಗಿ ಕೇಸಿ ಆ ಮನೆ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಟ್ಟಿಗೆ ಸಂತಾನ ಹೇಳಿದಾರ. ಮೊನ್ನೆ ಒಂದೆರಡು ಮೂರು ನಾಲ್ಕು ತಿಂಗಳ ಹಿಂದೆ ಇಲ್ಲಿ ಹುಮನಾಬಾದಲ್ಲಿ ಹೋಗಿ ಕೇಸಿ ಅಲ್ಲಿನೊಂದು ಹುಡುಗಿ ರೇಪ್ ಮಾಡೋದ ಕೂಡ ಅಲ್ಲಿ ಹೋಗಿ ಆ ಹುಡುಗಿ ಮನೆಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕೇಸಿ ಸಂತ್ವಾನ ಹೇಳಿ ಬಂದಿದ್ದಾರೆ. ಇಂಥವೆಲ್ಲ ಕಿರಣಿದ್ದಾರೆ, ಇಂಥವೆಲ್ಲ ಅನೇಕ ಹೋರಾಟಗಳು ಮಾಡ್ತಾ ಇದ್ದಾರೆ ಬಂಧುಗಳೇ. ನಿಮಗೆ.
ಒಂದು ಇನ್ನೊಂದು ಏನು ವಿಚಾರ ಅಂತಂದರೆ, ಅವ್ವಣ್ಣ ಮ್ಯಾಕೇರಿಯವರು ನಮ್ಮ ಸಮಾಜದವ್ರು ಇದ್ದರೂ ಕೂಡ ಅವರು ಲಚ್ಚಪ್ಪ ಜಮಾದಾರ್ ಬಗ್ಗೆ ಮಾತಾಡ್ತಕ್ಕಂಥದ್ದು ನೈತಿಕ ಹಕ್ಕಿಲ್ಲ. ಯಾಕಂತ ಕೇಳಿದ್ರೆ, ಇವತ್ತು ದಿವಸ ಲಚ್ಚಪ್ಪ ಜಮಾದಾರ್ ಎಲ್ಲೇ ಕೋಲಿ ಸಮಾಜಕ್ಕೆ ಎಲ್ಲೇ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಗೂ ಹೈದರಾಬಾದ್ ಕರ್ನಾಟಕದಲ್ಲಿ ಎಲ್ಲೇ ಅನ್ಯಾಯ ಆದರೂ ಕೂಡ ಹಗಲು ರಾತ್ರಿ ಅನ್ನೋದೇ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕೋಲಿ ಸಮಾಜಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಡ್ತಕ್ಕಂಥ ಒಬ್ಬ ಲಚ್ಚಪ್ಪ ಜಮಾದಾಗಿ ಅವರು ಹೇಳ್ತಕ್ಕಂಥದ್ದು ಖಂಡನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಒಂದು ಯಾವುದೇ ಸಮಾಜದಲ್ಲಿ ನಮ್ಮ ಕೂಲಿ ಸಮಾಜಕ್ಕೆ ಯಾವುದೇ ಹುಡುಗರಿಗಾಗಲಿ ಪೊಲೀಸ್ ಏನಿರ್ಬೋದು, ಇವತ್ತು ಯಾರೇ ನಮ್ಮ ಸಮಾಜದ ಮೇಲೆ ಅನ್ಯಾಯ ಆದಾಗ ಅಲ್ಲಿ ಲಚ್ಚಪ್ಪ ಜಮಾದವರು ಹಾಜರಾಗಿರ್ತಾರೆ. ಅಂಥ ಕ ಅಂಥ ಒಬ್ಬ ಕಾಳಜಿ, ಸಮಾಜದ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಯ ಮೇಲೆ ಅವರು ಕೂಲಿ ಸಮಾಜದ ದುರ್ಬಳಕೆ ಮಾಡ್ತಾ ಇದ್ದಾರೆ, ಕೂಲಿ ಸಮಾಜದ ಬಗ್ಗೆ ಹಾಗೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತಕ್ಕಂಥ ಹೇಳ್ತಕ್ಕಂಥ ಮಾತನ್ನು ನಾವು ಖಂಡಿಸ್ತೇವೆ. ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ನೀವು ನಿಮ್ಮ ಪಕ್ಷದಲ್ಲಿ ಬೆಳೀರಿ, ಬೇಡ ಅಂತಿಲ್ಲ. ಆದರೆ ನೀವು ಪಕ್ಷಾತೀತವಾಗಿ ನಾವು ಲಚ್ಚಪ್ಪ ಜಮಾದವ್ರು ಯಾವಾಗಲೂ ಕೂಡ ರಾಜಕೀಯ ಇದ್ದರೆ ರಾಜಕೀಯ ಇದ್ದಿದ್ದರೂ ಕೂಡ ನಾವು ಮೊನ್ನೆ ತಳವಾರ ಮಹಾ ಸಮಾಜದಲ್ಲಿ ಏನು ಸರ್ಟಿಫಿಕೇಟನ್ನು ಕೊಡ್ತಾ ಇಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಕೊಡ್ತಾ ಇಲ್ಲ. ಆ ಕೊಡ್ತಾ ಕುಡ್ದಲ್ಲಿ ಇರತಕ್ಕಂಥ ಸಮಸ್ಯೆನೂ ಕೂಡ ಮಾನ್ಯ ಜಿಲ್ಲಾ.
ಲಚ್ಚಪ್ಪ ಜಮಾದವ್ರು ಬರೋದಾಗ ಮಾತಾಡಕ್ಕೆ ಅವ್ರಿಗೆ ನೈತಿಕ ಹಕ್ಕೇ ಇಲ್ಲ. ಯಾಕಪ್ಪ ಅಂದ್ರೆ ಅವ್ರು ಕೂಡ ನಾವು ಇಪ್ಪತ್ತು ವರ್ಷ ಆಯ್ತು ಇದ್ದಿದ್ದೇವಿ. ಇವ್ರು ಏನು ಮಾಡ್ಯಾರ, ಏನು ಏನು ಕಡ್ದು ಕಟ್ಟಿ ಹಾಕಿಲ್ಲ ಇವರು. ಬರೇ ಯಾರೇ ಒಬ್ಬರು ಮುಂದಾಗಿ ಮಾಡ್ತಾರಂದ್ರೆ ಇಪ್ಪತ್ತು ಜಮ ಲಚ್ಚಪ್ಪ ಜಮಾದವರು ಇಪ್ಪತ್ತು ವರ್ಷ ಆಯ್ತು ಸತತ ಹೋರಾಟ ಮಾಡ್ಕೊತ ಹೊಂಟ್ರ. ಇಟ್ಟಲ್ಲಿ ಇವರು ಸತ್ತ ನಂತರಂತೂ ಅವರು ನೋಬಂಡಿ ಇವರೇ ಜೊಗಲ್ಕತ್ತಾರ. ಇವರು ಸೋಮು ಕೂತ್ ಹಿಂದ ಮುಂದ ಕೂತ್ ಮಾತಾಡೋದು ಒಂದೇ ಕಲ್ತಾರ ಹೊರತಾಗಿ ಇವ್ರೇನು ಸಮಾಜಕ್ಕೋಸ್ಕರವಾಗಿ ಒಂದು ರೂಪಾಯಿನೂ ಖರ್ಚು ಮಾಡ್ಲಾರ್ದವ್ರು ಇವ್ರರ. ಇವ್ರೇನು ಮಾಡ್ತಾರ, ಮಾಡೋರಿಗೆ ಒಂದು ಬಿಲೆ ಮಾಡ್ಕೊತ ತಿರ್ಗಾಡೋರು ಇವರು. ಸುಮ್ಮ ಎಲ್ಲಾರ ಒಂದು ಬಿಟ್ಟಿ ಇದು ಇದ್ದಂಗೆ ಇವರು. ಹೊಟ್ಟೆ ಇವ್ರ ಬಲ್ಲಿ ಮನುಷ್ಯತ್ವ ಇವ್ರ ಬಲ್ಲಿ ಎಲ್ಲಿ ಹುಡುಕಾಡ್ದ್ರೆ ಸಿಗಲ್ಲ. ಯಾರ್ದಾರ ಕಸ್ಕೊಂತಿನ ಮಂದಿ ಇವ್ರ. ಅವಂಥವನಿಗೆ ಮಾತಾಡಕ್ಕೆ ಇವ್ರ ಬಲ್ಲಿ ನೈತಿಕತೆ ಏನಿಲ್ಲ. ಅದು ಒಂದು ಹುಲಿ ಇದ್ದಂಗೆ ಅದ ಈ ಸಮಾಜಕ್ಕೆ. ಇಟ್ಟೋಲು ಸತ್ತ ನಂತರ ಯಾರ್ದಾರ ಆಸರದ ಅಂದ್ರೆ ಲಚ್ಚಪ್ಪ ಜಮಾದಾರವ್ರು. ಬಾಕಿದವ್ರು ಇವ್ರೆಲ್ಲ ಎಲ್ಲಿ ಮನ್ಕೊಂದಂಗೆ ಇದ್ದಾರ ಹರ ನಮ್ಮ ಮಂದಿ. ಬಾಕಿದವ್ರದ್ದು ಏನೇ ಕೆಲಸನೇ ಇಲ್ಲ ಇಲ್ಲಿ ಹೊಟ್ಟೆ. ಅದಕ್ಕೆ ಅವ್ನು ಮಾರ್ಯಾದಾಗ ಇವ್ರಿಗೆ ಮಾತಾಡಕ್ಕೆ ಹತ್ತಿಕೆ ಇಲ್ಲ, ಏನು ಮಾತಾಡತಕ್ಕದ್ರು ಇವ್ರು ಮಾತಾಡಬಾರ್ದು. ಆ್ಯಕ್ಚುಲಿ ನಮ್ಮ ಮಂದಿಯವ್ರು ಯಾರು ಮಾತಾಡಬಾರ್ದು. ಯಾಕಂದ್ರೆ ಇವ್ರು ಎಲ್ಲಾರ ಇವರು ಇವ್ರು ಯಾವ ಹೋರಾಟ ಮಾಡ್ತಾರ, ಎಲ್ಲಿ ಹೋರಾಟ ಮಾಡ್ತಾರ, ಇವ್ರು ಏನೂ ಗೊತ್ತಿಲ್ಲ ಇವ್ರಿಗೇನು. ಇವ್ರಿಗೆ ಕುಡೋದನ್ನು ತಗೋದು ಗೊತ್ತಿಲ್ಲ, ಉಣ್ಸೋದನ್ನು ಗೊತ್ತಿಲ್ಲ, ಚಾ ಕುಡ್ಸೋದನ್ನು ಗೊತ್ತಿಲ್ಲ. ಸುಮ್ ಮಾತಾಡ್ದೊಂದು ಹಿಂದೆ ಕೂತು ಮಾತಾಡ್ದೊಂದು ಕಲ್ತಾನ. ಅದು ಮುಂದಿನ ದಿನಗಳದಾಗ ಜನನೇ ಬಂದ್ ಮಾಡಿಸ್ತಾರೆ ಇವ್ರಿಗೆ, ಜನನೇ ಬಂದ್ ಮಾಡಿಸ್ತಾರೆ. ಈಗೇನು ಇವ್ರು ಮಾಡಕತ್ತಾರ ಮಾಡಲಿ, ಇನ್ನು ಮುಂದಿನ ದಿನಗಳದಾಗ ಇವರಿಗೆ ಗೇರ ಹಾಕ್ತಾರೆ ಹಳ್ಳಿ ಹಳ್ಳಿ ಹಿಡಿದು. ಲಚ್ಚಪ್ಪ ಜಮಾ.
ಎರಡು ಸಾವಿರದ ಇಪ್ಪತ್ತೆಂಟರಂದು ಬಿ ಜೆ ಪಿ ಪಕ್ಷದ ಹಾಗೂ ಜಿಲ್ಲಾ ಒ ಬಿ ಸಿ ರಾಜ್ಯ ಅಧ್ಯಕ್ಷರು ಅವ್ವಣ್ಣ ಮೇಕೇರಿ ಅವರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಖಂಡಿಸ್ತೀವಿ ನಾವು. ಯಾಕಂದ್ರೆ ನೀವು ನಮ್ಮ ಸಮಾಜದವ್ರೇ ಹೊರತು ಬೇರೆ ಸಮಾಜ ಅಲ್ಲ. ಯಾರೇ ಮಾಡಿದ್ರು ಒಂದಾಗಿ ಮಾಡ್ರಿ, ಇದ್ರಾಗ ಯಾವುದು ಪಕ್ಷ ಭೇದ ನಮ್ದೇನಿಲ್ಲ. ನಮ್ಮ ಸಮಿತಿ ಇರೋದು ಸಮಾಜಗೋಸ್ಕರ. ನೀವು ಅದನ್ನೆಲ್ಲ ಬಿಟ್ಟು ಲಚ್ಚಪ್ಪ ಜಮಾದಾರ ಹಂಗ ಹಿಂಗ ಅನ್ನೋದು ಬಟ್ ಮಾಡೋದು ತಪ್ಪಂತ ನಾವು ಖಂಡಿಸ್ತೀವಿ. ಏನಪ್ಪ ವಿಷಯ ಅಂದ್ರೆ, ನಿಮಗೇನು ಅನಿಸ್ತದ ನೀವು ಮಾಡ್ರಿ, ನಿಮ್ಗೆ ನಾವು ಬೆಂಬಲ ಕೊಡ್ತೀವಿ. ನಾವು ಅವತ್ತಿನ ಡೇಟಿಗೆ ನಾವು ಕೇಳಿದ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸಮಿತಿ ಕಡೆಯಿಂದ ಇವತ್ತಿನ ದಿವಸ ಸರ್ಟಿಫಿಕೇಟ್ ಸ್ಟಾಪ್ ಆಗಿದ್ದ ಸಲುವಾಗಿ ನಾವು ಅದು ಒಂದು ಸ್ವಲ್ಪ ಎಲ್ಲ ಮಾಧ್ಯಮದವರು ನಜರಲ್ಲಿ ಅದ ಅನ್ನೋದಕ್ಕೋಸ್ಕರ ಇದು ಎಲ್ಲ ಮೇಲೂ ಇದಕ್ಕೆ ಹೋಗಿ ಮುಟ್ಟುತ್ತದ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವತ್ತು ಕೇಳಿ ಹೊರತು ಬೇರೆ ಉದ್ದೇಶ ನಮ್ದು ಏನೂ ಇಲ್ಲ. ಇದ್ರಾಗ ಏನದಪ್ಪ, ಸಮಾಜ ಬಂಧುಗಳಿಗೆ ಅನ್ಯಾಯ ಆಕತ್ತದ. ಸಮಾಜಕ್ಕೆ ಇವತ್ತಿನ ದಿನ ಈಗ ತಳವಾರದು ಎಸ್ ಟಿ ಸರ್ಟಿಫಿಕೇಟ್ ಸಿಗಬೇಕಾದ್ರ ಕಾರಣ ಲಚ್ಚಪ್ಪ ಜಮಾದಾರವ್ರೆ.
ಅರೆಬೆತ್ತಲೆ ಹೋರಾಟ ಮಾಡಿದೆವು. ಸಮಾಜಕ್ಕೆ ಎಲ್ಲೇ ಅನ್ಯಾಯ ಆದ್ರೂ ಹೋಗ್ತಿರ್ತೀವಿ. ಇವತ್ತು ನಾವು ಯಾವ ಪಕ್ಷದಗೋಸ್ಕರ ನಾವು ಮಾಡ್ತಾ ಇಲ್ಲ, ಸಮಾಜಗೋಸ್ಕರ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಬಿಟ್ಟು ನೀವು ಇವರು ಕಾಂಗ್ರೆಸ್ದವರು ಅದು ಇದು ಅಂತ ಹಿಂಗೆ ಬಟ್ ಮಾಡಿ ತೋರ್ಸೋದು ತಪ್ಪಂತ ನಾವು ಖಂಡಿಸ್ತೀವಿ. ಮೊದಲೇ ಮಾತು, ತಾವು ಏನೇ ಮಾಡ್ರಿ ಅದ್ರ ಖುಷಿ ಪಡೋಣ. ತಾವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ನೀವು ಯಾವ ಪಕ್ಷದಾಗ ನೀವು ಇರ್ರಿ, ನಾವು ಯಾವ ಪಕ್ಷದಲ್ಲ, ಅದು ಪಕ್ಷಕ್ಕೋಸ್ಕರ ನಾವು ಮಾಡಕತ್ತಿಲ್ಲ, ನಾವು ಮಾಡಕತ್ತೀವಿ ಸಮಾಜಗೋಸ್ಕರ. ತಾವು ಏನೇ ಮಾಡಿದ್ರು ಸಮಾಜದಾಗ ಕಣ್ಣಿ.
ಅವ್ವಣ್ಣ ಮ್ಯಾಕೇರಿಯವರು ಕೋಲಿ ಸಮಾಜದ ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಮತ್ತು ವಿಠ್ಠಲ್ ಹೇರೂರ್ಜಿಯವರ ಕಟ್ಟ ಅಭಿಮಾನಿಯಾಗಿರ್ತಕ್ಕಂಥ ವಿಠ್ಠಲ್ ಹೇರೂರು ಬಿಟ್ಟು ಹೋದ ನಂತರ ಈ ಸಮಾಜ ಕಣ್ಣಿದ್ದಂಗ, ಆ ಕಣ್ಣಿಗೆ ರೆಪ್ಪೆ ಇದ್ದಂಗಪ್ಪ ಅಂತಂದ್ರೆ ಅದು ಲಚ್ಚಪ್ಪ ಜಮಾದಾರ್ ಅಂತೇಳಿ ಇಡೀ ಜಿಲ್ಲೆಯಲ್ಲಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅವರೊಬ್ಬರು ಹೋರಾಟಗಾರರ ಅಂತ ಹೇಳ್ಕೇಸಿಂದ ಇವತ್ತು ಸಮಾಜವನ್ನ ಒಂದು ಧೈರ್ಯದಿಂದ ಬದುಕ್ತಾ ಇದೆ. ಅಂಥವರಿಗೆ ಇವರು ಕೂಡ ಬಹಳ ತಿಳುವಳಿಕೆ ಇದ್ದವರ ಯಾವ ರೀತಿ ಈ ಈ ಒಂದು ಹೇಳಿಕೆನ ನಾವು ನಿರೀಕ್ಷಣೆ ಮಾಡಲಿಲ್ಲ ಸಮಾಜದವ್ರು ಯಾರು. ಆ ಒಂದು ಅವ್ರೇನೋ ಪಥಸಂಚಲನ ಒಂದು ಶಬ್ದಕೋಶನೇ ನಾವು ಯಾರು ಹೋರಾಟಗಾರರು ನಮ್ಮ ನಾಯಕರು ಅವರು ಎಳೆ ತಂದಿಲ್ಲ. ಆ ಶಬ್ದವನ್ನು ಯಾಕೆ ಎಳೆ ತಂದ್ರು? ಅವರು ಓಲೈಸಿ ಸುಲಕೈ ಓಲೈಕೆ ರಾಜಕೀಯ ಮಾಡುವ ಮಾಡಿದು ಮಾಡಿರುವುದು ಅವ್ರು ಮಾಡಿದ್ದಾರೆ ಹೊರತಾಗಿ ನಾವು ಮಾಡಿಲ್ಲ. ಅದಕ್ಕಾಗಿ ಬಹಳ ವಿಚಾರವಂತರಿದ್ದರೆ ನೀವು ತಿಳ್ಕೋಬೇಕು, ಒಬ್ಬ ಮಹಾನ್ ವ್ಯಕ್ತಿ ಯಾವ ರೀತಿ ಸಮಾಜದ ಕಣ್ಣಿಗೆ ಒಂದು ರೆಪ್ಪೆಯಾಗಿ ಈ ಭಾಗದಲ್ಲಿ ಹೋರಾಟಗಳು ಎಷ್ಟು ಹೋರಾಟಗಳು ಮಾಧ್ಯಮ ಮಿತ್ರರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಬಹಳಷ್ಟು ಅನೇಕ ಹೋರಾಟಗಳು ನೊಂದು ಬೆಂದಿರ್ತಕ್ಕಂಥ ಸಮಾಜಕ್ಕೆ ವಿಠ್ಠಲ್ ಹೇರ್ ಕಳ್ಕೊಂಡ ಮೇಲೆ ಬಹಳ ದೊಡ್ಡ ನಮಗೆ ಸಮಾಜಕ್ಕೆ ದೊಡ್ಡ ನಷ್ಟ ಆಗಿದೆ ಹೊರತು ಅಂತ ಒಂದು ಶಕ್ತಿ ಮುಂದೆ ಬಂದು ಬಡವರ ಸಲಹೆಕ್ಕಾಗಿ ಲಚ್ಚಪ್ಪ ಜಮಾದಾರ್ ಇಡೀ ಜಿಲ್ಲೆ ಆದಂಥ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಅವರನ್ನ ಉತ್ಸಾಹನ ಕಳಿತಕ್ಕಂಥ ಶಕ್ತಿ ಇಂಥ ನಾಯಕ.